ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಚರಿತಂ ರಘುನಾಥಸ್ಯ ಶತಕೋಟಿ ಪ್ರವಿಸ್ತರಂ ಏಕೈಕಮಕ್ಷರಂ ಪುಂಸಾಂ ಮಹಾಪಾತಕ ನಾಶನಂ. ಶ್ರೋತೃಗಳಿಗೆ ಶ್ರೀರಾಮಚರಿತಮಾನಸದ ಬಾಲಕಾಂಡದ ಅಧ್ಯಾಯಗಳಿಗೆ ಸ್ವಾಗತ. ಸೀತಾರಾಮರ ಕಲ್ಯಾಣ ಸಮಯ. ವಧುವಿನ ಕಡೆಯವರು ಇಡೀ ಜನಕನ ಮಿಥಿಲಾಪುರಿಯನ್ನು ಸಿದ್ಧಗೊಳಿಸಿ ಶೃಂಗರಿಸಿ ವಿವಾಹಕ್ಕಾಗಿ ಕಾದಿದ್ದಾರೆ. ವರನ ಕಡೆಯವರು ದಶರಥ ಮಹಾರಾಜನ ನೇತೃತ್ವದಲ್ಲಿ ಅಯೋಧ್ಯೆಯಿಂದ ಬಂದು ಮಿಥಿಲಾ ನಗರಿಯಲ್ಲಿ ಬೀಡುಬಿಟ್ಟಿದ್ದಾರೆ. ಸಮಯಕ್ಕೆ ಮೊದಲೇ ಎರಡೂ ಕಡೆಯವರು ಸೇರಿ ಆನಂದದಿಂದ ಸಮಯವನ್ನು ಕಳೆಯುತ್ತಿರುವಾಗಲೇ ಶುಭಪ್ರದವಾದ ಆ ವಿವಾಹ ಮುಹೂರ್ತವು ಸಮೀಪಿಸಿತು. ಅದು ಶುಭವಾದ ಮಾರ್ಗಶಿರ ಮಾಸ, ಹೇಮಂತ ಋತುವಿನ ಪ್ರಾರಂಭದ ಸಮಯ. ಬ್ರಹ್ಮದೇವರು ಸರಿಯಾಗಿ ತಿಥಿ, ವಾರ, ನಕ್ಷತ್ರ, ಗ್ರಹಯೋಗಗಳನ್ನು ಪರಿಶೀಲಿಸಿ ಮುಹೂರ್ತ ಕಾಲವನ್ನು ನಿರ್ಣಯಿಸಿ ಅದನ್ನು ನಾರದರ ಮೂಲಕ ಕೊಟ್ಟು ಕಳುಹಿದರು. ನಾರದರು ಜನಕನ ಬಳಿಗೆ ಬಂದು ಅದನ್ನು ತಿಳಿಸುತ್ತಲೇ ಜನಕನ ಸಂಸ್ಥಾನದ ಜ್ಯೋತಿಷಿಗಳು ಅದೇ ಮುಹೂರ್ತವನ್ನು ಗುಣಿಸಿ ನಿರ್ಣಯಿಸಿದ್ದರು. ಇದನ್ನು ತಿಳಿದು ಎಲ್ಲರೂ ನಮ್ಮ ಜ್ಯೋತಿಷ್ಯ ವಿದ್ವಾಂಸರು ಕೂಡ ಯಾವ ಬ್ರಹ್ಮನಿಗೆ ಕಡಿಮೆ ಎಂದುಕೊಂಡರು. ಏಕೆಂದರೆ ಬ್ರಹ್ಮದೇವರು ಯಾವ ತಿಥಿ, ವಾರ, ನಕ್ಷತ್ರ, ಗ್ರಹಯೋಗಗಳನ್ನು ಪರಿಶೀಲಿಸಿ ಮುಹೂರ್ತವನ್ನು ನಿರ್ಣಯಿಸಿದ್ದರು, ಜನಕ ಮಹಾರಾಜನ ಆಸ್ಥಾನ ವಿದ್ವಾಂಸರು ಕೂಡ ಅದೇ ಮುಹೂರ್ತವನ್ನೇ ನಿರ್ಣಯಿಸಿದ್ದರು. ನಿರ್ಮಲವೂ ಸಕಲ ಮಂಗಳ ಮೂಲವೂ ಆದ ಗೋಧೂಳಿ ಸಮಯ ಸನ್ನಿಹಿತವಾಯಿತು. ಅನುಕೂಲವಾದ ಶುಭ ಶಕುನಗಳಾದವು. ವಿಪ್ರರು ಜನಕನಿಗೆ ಅದರ ಸೂಚನೆಯನ್ನಿತ್ತರು. ಆಗ ಜನಕ ಮಹಾರಾಜನು ತನ್ನ ಪುರೋಹಿತರಾದ ಶತಾನಂದರ ಬಳಿ ಹೇಳುತ್ತಾನೆ, ಗುರುಗಳೇ, ಇನ್ನೇಕೆ ತಡ? ಆಗ ಶತಾನಂದರು ಮಂತ್ರಿಗಳನ್ನು ಕರೆದರು. ಅವರು ಮಂಗಳ ದ್ರವ್ಯಗಳನ್ನೆಲ್ಲ ಅಣಿಮಾಡಿ ತಂದರು. ಶಂಖ, ನಗಾರಿ, ಡೋಲು ಮುಂತಾದ ಅನೇಕ ವಾದ್ಯಗಳು ಮೊಳಗತೊಡಗಿದವು. ಮಂಗಳ ಕಲಶಗಳು, ಶುಭ ಶಕುನ ಸಾಮಗ್ರಿಗಳಾದ ಮೊಸರು, ದೂರ್ವೆ ಮೊದಲಾದ ವಸ್ತುಗಳನ್ನು ಅಣಿಮಾಡಿಕೊಂಡರು. ಸುಂದರ ಸುಮಂಗಲಿಯರು ಹಾಡುಗಳನ್ನು ಹಾಡುತ್ತಿದ್ದರು. ಬ್ರಾಹ್ಮಣರು ವೇದಘೋಷವನ್ನು ಮಾಡುತ್ತಿದ್ದರು. ಎಲ್ಲರೂ ಈ ವಿಧವಾಗಿ ಆದರದಿಂದ ದಿಬ್ಬಣವನ್ನು ಎದುರುಗೊಳ್ಳಲು ಗಂಡಿನವರು ಉಳಿದುಕೊಂಡಿದ್ದ ಬಿಡದಿಯ ಕಡೆಗೆ ಬಂದರು. ಅಯೋಧ್ಯಾಧಿಪತಿ ದಶರಥನ ಐಸಿರಿಯನ್ನು ಕಂಡು ಅವರಿಗೆ ದೇವರಾಜ ಇಂದ್ರನು ಸಣ್ಣವನೆಂದೇ ತೋರಿತು. ಅವರು ಸವಿನಯದಿಂದ ದಶರಥನನ್ನು ಎಂತು ಆಹ್ವಾನಿಸಿದರು. ಮಹಾರಾಜರೇ, ಶುಭ ಮುಹೂರ್ತವು ಸಮೀಪಿಸುತ್ತಿದೆ, ದಯಮಾಡಿ ಬರಬೇಕು. ಇದನ್ನು ಕೇಳುತ್ತಲೇ ನಗಾರಿಗಳು ಭೋರ್ಗರೆದವು. ಗುರು ವಸಿಷ್ಠರನ್ನು ಮುಂದಿಟ್ಟುಕೊಂಡು ಕುಲಾಚಾರಗಳನ್ನೆಲ್ಲ ಯಥಾವಿಧಿಯಾಗಿ ಮುಗಿಸಿ ದಶರಥ ಮಹಾರಾಜನು ಮುನಿಗಳ ಸಾಧು ಸಮಾಜದೊಂದಿಗೆ ಸಪರಿವಾರ ಸಮೇತನಾಗಿ ಹೊರಟನು. ಅವಧೇಶ ನರಪತಿ ದಶರಥ ಮಹಾರಾಜನ ಭಾಗ್ಯ ವೈಭವಗಳನ್ನು ಕಂಡು ಬ್ರಹ್ಮಾದಿ ದೇವತೆಗಳು ಸಾವಿರಾರು ಮುಖಗಳಿಂದ ಅವನನ್ನು ಕೊಂಡಾಡುತ್ತಾ ತಮ್ಮ ಜನ್ಮವು ವ್ಯರ್ಥವೆಂದೇ ತಿಳಿದರು.
ಆ ಸುಮುಹೂರ್ತವು ಅತೀವ ಮಂಗಳಕರವಾಗಿದೆ ಎಂದು ತಿಳಿದುಕೊಂಡು ದೇವತೆಗಳು ಪುಷ್ಪವೃಷ್ಟಿಗರೆದು ದುಂದುಭಿಗಳನ್ನು ನುಡಿಸಿದರು. ಬ್ರಹ್ಮ, ಶಿವ ಮೊದಲಾದವರು ತಂಡ ತಂಡವಾಗಿ ಶ್ರೀ ಸೀತಾರಾಮರ ವಿವಾಹ ಮಹೋತ್ಸವವನ್ನು ನೋಡಲಿಕ್ಕಾಗಿ ಪರಮೋತ್ಸಾಹದಿಂದ ತಮ್ಮ ತಮ್ಮ ವಾಹನಗಳನ್ನೇರಿ ಮಿಥಿಲೆಗೆ ಆಗಮಿಸಿದರು. ಆ ಜನಕಪುರಿಯ ವೈಭವವನ್ನು ಕಂಡು ಅವರಿಗೆ ತಮ್ಮ ಲೋಕಗಳು ಸಪ್ಪೆ ಎನಿಸಿದವು. ಅವರು ಅಲ್ಲಿಯ ವಿಚಿತ್ರ ಮಂಟಪಗಳು, ನಾನಾ ರೀತಿಯ ಅಲೌಕಿಕ ರಚನೆಗಳು ಮೊದಲಾದವುಗಳನ್ನು ಚಕಿತರಾಗಿ ನೋಡತೊಡಗಿದರು. ಆ ನಗರದ ಸ್ತ್ರೀ ಪುರುಷರು ಸೌಂದರ್ಯದ ನಿಧಿಗಳು, ಶ್ರೇಷ್ಠ ಧರ್ಮಾತ್ಮರು, ಸುಶೀಲರು, ಸುಜ್ಞಾನಿಗಳು ಆಗಿದ್ದರು. ಅವರ ಮುಂದೆ ದೇವತೆಗಳು, ದೇವಕಾಮಿನಿಯರು ಚಂದ್ರೋದಯವಾದಾಗ ನಕ್ಷತ್ರಗಳು ಮಂಕಾಗುವಂತೆ ಕಂಡುಬಂದರು. ಬ್ರಹ್ಮದೇವರಿಗೆ ಅಲ್ಲಿ ತನ್ನ ಯಾವುದೇ ಸೃಷ್ಟಿ ರಚನೆ ಕಾಣದಿದ್ದಾಗ ಆಶ್ಚರ್ಯವಾಯಿತು. ಆಗ ಪರಶಿವನು ಎಲ್ಲ ದೇವತೆಗಳನ್ನು ಎಚ್ಚರಿಸುತ್ತಾ ಹೇಳುತ್ತಾನೆ, ನೀವು ಆಶ್ಚರ್ಯಪಡಬೇಡಿರಿ, ಪ್ರಶಾಂತವಾಗಿ ಆಲೋಚಿಸಿರಿ. ಇದು ಸಾಮಾನ್ಯರ ವಿವಾಹವಲ್ಲ. ಭಗವಂತನ ಮಹಾಮಹಿಮಾಮಯನಾದ ನಿಜ ಶಕ್ತಿ ಜಾನಕಿಯ ಹಾಗೂ ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕನಾದ ಸಾಕ್ಷಾತ್ ಭಗವಾನ್ ಶ್ರೀರಾಮಚಂದ್ರನ ವಿವಾಹವಾಗಿದೆ. ಅವರ ನಾಮೋಚ್ಚಾರಣ ಮಾತ್ರದಿಂದ ಎಲ್ಲ ಅಮಂಗಳಗಳು ಸಮೂಲವಾಗಿ ನಾಶವಾಗುವವು ಹಾಗೂ ಚತುರ್ವಿಧ ಪುರುಷಾರ್ಥಗಳು ಕೈಗೂಡುವವು. ಅವರೇ ಸೀತಾರಾಮರು ಎಂದು ಕಾಮಾರಿಯಾದ ಪರಶಿವನು ದೇವತೆಗಳಿಗೆ ತಿಳಿಸಿ ತನ್ನ ವಾಹನವಾದ ನಂದೀಶ್ವರನನ್ನು ಮುಂದಕ್ಕೆ ನಡೆಸಿದನು. ಅಮಿತಾನಂದದಿಂದ ಪುಲಕಿತ ಗಾತ್ರನಾದ ದಶರಥನು ಜನಕನ ಭವನಕ್ಕೆ ಹೋಗುವುದನ್ನು ದೇವತೆಗಳು ನೋಡಿದರು. ಅವನೊಡನೆ ಸಮಸ್ತ ಸುಖಗಳು ಆಕೃತಿಯನ್ನು ಹೊಂದಿದಂತೆ ಸಾಧುಗಳು, ಬ್ರಾಹ್ಮಣರು ಜೊತೆಗೆ ನಡೆದುಕೊಂಡು ಹೋಗುತ್ತಿದ್ದಾರೆ. ಜೊತೆಗೆ ಇರುವ ನಾಲ್ವರು ಕುಮಾರರು ಸಾಲೋಕ್ಯ, ಸಾಮೀಪ್ಯ, ಸಾರೂಪ್ಯ ಮತ್ತು ಸಾಯುಜ್ಯ ಎಂಬ ನಾಲ್ಕು ಮುಕ್ತಿಗಳೇ ಮೈವೆತ್ತು ಬಂದಿರುವಂತೆ ಶೋಭಿಸುತ್ತಿದ್ದರು. ಮರಕತಮಣಿ ಹಾಗೂ ಚಿನ್ನದ ಬಣ್ಣದ ಎರಡು ಜೋಡಿಗಳನ್ನು ನೋಡಿ ದೇವತೆಗಳು ಮಹದಾನಂದವನ್ನು ಹೊಂದಿದರು. ಶ್ರೀರಾಮಚಂದ್ರನನ್ನು ನೋಡಿಯಂತೂ ಅತ್ಯಂತ ಹರ್ಷಿತರಾದರು. ದಶರಥನನ್ನು ಕೊಂಡಾಡುತ್ತಾ ಹೂವಿನ ಮಳೆಯನ್ನು ಸುರಿಸಿದರು. ಅಡಿಯಿಂದ ಮುಡಿಯವರೆಗೆ ಶ್ರೀರಾಮನ ಅಪೂರ್ವವಾದ ಚೆಲುವನ್ನು ಮತ್ತೆ ಮತ್ತೆ ನೋಡುತ್ತಾ ಉಮಾಮಹೇಶ್ವರರು ಹರ್ಷ ವಿಹ್ವಲರಾದರು. ಅವರ ಕಣ್ಣುಗಳಲ್ಲಿ ಆನಂದಾಶ್ರುಗಳು ತುಂಬಿ ಬಂದವು. ಶ್ರೀರಾಮನದು ನವಿಲಿನ ಕೊರಳಿನಂತೆ ಶ್ಯಾಮಲವಾದ ಶರೀರ, ವಿದ್ಯುಲ್ಲತೆಯನ್ನು ಮೀರಿಸುವ ಹೊಳೆಯುವ ಪೀತಾಂಬರವನ್ನು ಉಟ್ಟಿರುವನು. ಎಲ್ಲ ವಿಧದ ಮಂಗಳಮಯ ಚೆಲುವಾದ ಮದುವೆಯ ಆಭರಣಗಳಿಂದ ಅಲಂಕೃತನಾಗಿದ್ದನು.
ಅವನ ಸುಂದರ ವದನ ಶರತ್ ಪೂರ್ಣಿಮೆಯ ನಿರ್ಮಲ ಚಂದ್ರನಂತಿದ್ದು, ಕಣ್ಣುಗಳು ನವಕಮಲಗಳನ್ನು ಏಳಿಸುವಂತಿತ್ತು. ಅವನ ಅಲೌಕಿಕ ಸೌಂದರ್ಯವು ಮನೋಜ್ಞವೂ ವರ್ಣನಾತೀತವೂ ಆಗಿತ್ತು. ಶ್ರೀರಾಮನ ಜೊತೆಯಲ್ಲಿ ಮನೋಹರರಾದ ಅವನ ತಮ್ಮಂದಿರು ಚಂಚಲವಾದ ಕುದುರೆಗಳನ್ನು ಕುಣಿಸುತ್ತಾ ಹೋಗುತ್ತಿದ್ದರು. ವಂದಿ ಮಾಗಧರು ವಂಶವನ್ನು ಕೊಂಡಾಡುತ್ತಾ ಬಿರುದಾವಳಿಗಳನ್ನು ಉಗ್ಗಡಿಸುತ್ತಿದ್ದಾರೆ. ಶ್ರೀರಾಮನು ಕುಳಿತಿರುವ ಕುದುರೆಯ ಚೆಲುವನ್ನು ಕಂಡು ಗರುಡನು ಲಜ್ಜಿತನಾಗಿದ್ದಾನೆ. ಅಂತಹ ಅದ್ಭುತ ಚೆಲುವಾದ ಕುದುರೆಯು ಮನ್ಮಥನೇ ಅಶ್ವಾಕೃತಿಯನ್ನು ಹೊಂದಿರುವನೋ ಎಂಬಂತಿತ್ತು. ಕಾಮದೇವನೇ ಶ್ರೀರಾಮನಿಗಾಗಿ ಕುದುರೆಯಾಗಿ ಅತ್ಯಂತ ಶೋಭಿಸುತ್ತಿರುವನು. ಅದು ತನ್ನ ಯೌವನ, ಬಲ, ರೂಪ, ಗುಣ, ಗಮನ ಇವುಗಳಿಂದ ಸಕಲ ಲೋಕಗಳನ್ನು ಮೋಹಗೊಳಿಸುತ್ತಿತ್ತು. ಅಂದವಾದ ಮುತ್ತುಗಳು, ಮಣಿಗಳು, ಮಾಣಿಕ್ಯಗಳು ಇವುಗಳಿಂದ ಶೋಭಿತವಾದ ಜೀನು ಕಣ್ಣುಗಳಿಗೆ ಹಬ್ಬದಂತಿತ್ತು. ಲಗಾಮಿಗೆ ಕಟ್ಟಿದ ಸುಂದರವಾದ ಬಂಗಾರದ ಕಿರುಗಂಟೆಗಳ ನಿನಾದದಿಂದ ದೇವತೆಗಳು, ಮಾನವರು, ಮುನಿಗಳು ಕೂಡ ಮೋಹಿತರಾಗುತ್ತಿದ್ದರು. ನಕ್ಷತ್ರಗಳಿಂದ ವಿದ್ಯುಲ್ಲತೆಯಿಂದ ಶೋಭಿಸುವ ಮೇಘವನ್ನು ಕಂಡು ನಾಟ್ಯವಾಡುವ ನವಿಲಿನಂತೆ ಆ ಕುದುರೆಯು ಶ್ರೀರಾಮನ ಇಚ್ಛೆಗನುಸಾರವಾಗಿ ಮನೋಜ್ಞ ಪದವಿನ್ಯಾಸದಿಂದ ನಡೆದುಕೊಂಡು ಹೋಗುತ್ತಿತ್ತು. ಶ್ರೀರಾಮನು ಏರಿದ ಕುದುರೆಯ ಲೋಕೋತ್ತರ ಸೌಂದರ್ಯ ವೈಭವವನ್ನು ವಾಗ್ದೇವಿಯೂ ವರ್ಣಿಸಲಾರಳು. ಶ್ರೀರಾಮಚಂದ್ರನ ಚೆಲುವನ್ನು ಕಂಡ 15 ಕಣ್ಣುಗಳುಳ್ಳ ಪಂಚಮುಖ ಪರಮೇಶ್ವರನು ತನ್ನ ಧನ್ಯತೆಯನ್ನು ತಾನೇ ಅಭಿನಂದಿಸಿಕೊಂಡನು. ಶ್ರೀ ಮಹಾವಿಷ್ಣುವು ಲಕ್ಷ್ಮೀದೇವಿಯೊಂದಿಗೆ ಶ್ರೀರಾಮನ ಸೌಂದರ್ಯವನ್ನು ನೋಡಿ ಮುಗ್ಧನಾದನು. ಚತುರ್ಮುಖರಾದ ಬ್ರಹ್ಮದೇವರು ಶ್ರೀರಾಮನ ಲಾವಣ್ಯ ಲಾಲಿತ್ಯದಿಂದ ಅತೀವ ಹರ್ಷಿತರಾದರು. ಆದರೆ ತನಗೆ 8 ಕಣ್ಣುಗಳಿವೆಯಲ್ಲ ಎಂದು ಹಲುಬತೊಡಗಿದರು. ಏಕೆಂದರೆ ಅವರಿಗಿರುವ 4 ಮುಖದಲ್ಲಿ ಆ 8 ಕಣ್ಣುಗಳಿಂದ ಎಷ್ಟೆಂದು ಭಗವಂತನ ಲಾಲಿತ್ಯವನ್ನು ತುಂಬಿಕೊಳ್ಳುವುದು. ದೇವಸೇನಾಪತಿಯಾದ ಷಣ್ಮುಖನ ಸಂಭ್ರಮ ಹೇಳತೀರದು. ಏಕೆಂದರೆ ಅವನು ಬ್ರಹ್ಮದೇವರಿಗಿಂತ 1.5 ಪಟ್ಟು, ಅಂದರೆ 12 ಕಣ್ಣುಗಳಿಂದ ಶ್ರೀರಾಮಚಂದ್ರನ ದರ್ಶನ ಲಾಭವನ್ನು ಪಡೆಯುತ್ತಿದ್ದನು. ಜಾಣನಾದ ಇಂದ್ರನು ತನ್ನ 1000 ಕಣ್ಣುಗಳಿಂದ, ಏಕೆಂದರೆ ಆತ ಸಹಸ್ರಾಕ್ಷನಲ್ಲವೇ, 1000 ಕಣ್ಣುಗಳಿಂದಲೂ ರಘುರಾಮನನ್ನು ನೋಡುತ್ತಿದ್ದನು. ಗೌತಮ ಮುನಿಯ ಶಾಪವು ತನಗೆ ಇಂದು ಪರಮಹಿತಕಾರಿ ಎನಿಸಿತು ಎಂದು ಸಂಭ್ರಮಪಟ್ಟುಕೊಂಡನು. ಎಲ್ಲ ದೇವತೆಗಳು ಆ ಸಹಸ್ರಾಕ್ಷನಾದ ಪುರಂದರನನ್ನು ಕಂಡು ಅಸೂಯೆ ಪಟ್ಟುಕೊಂಡರು. ಇಂದು ಇವನಂತೆ ಭಾಗ್ಯಶಾಲಿಯು ಬೇರೆ ಯಾರೂ ಇಲ್ಲ ಎಂದು ಹೇಳಿಕೊಂಡರು. ಶ್ರೀರಾಮನನ್ನು ನೋಡಿ ಎಲ್ಲ ದೇವತೆಗಳು ಸಂತೋಷಭರಿತರಾದರು. ಉಭಯ ರಾಜರ ಸಮಾಜದಲ್ಲೂ ವಿಶೇಷ ಹರ್ಷ ತುಂಬಿಕೊಂಡಿತು.
ಎರಡೂ ಪಕ್ಷದವರು ಆನಂದೋತ್ಸಾಹದಲ್ಲಿ ಮುಳುಗಿ ಹೋದರು. ನಗಾರಿಗಳು ಭೋರ್ಗರೆದವು. ದೇವತೆಗಳು ಹರ್ಷಿತರಾಗಿ ರಘುಕುಲಮಣಿ ಶ್ರೀರಾಮನಿಗೆ ಜಯವಾಗಲಿ ಎಂದು ಘೋಷಿಸುತ್ತಾ ಹೂಮಳೆಗರೆದರು. ಈ ರೀತಿಯಾಗಿ ಎರಡೂ ದಿಬ್ಬಣಗಳು, ಅಂದರೆ ವಧುವಿನ ಕಡೆಯವರು, ವರನ ಕಡೆಯವರು ಇಬ್ಬರು ಪರಸ್ಪರ ಎದುರುಗೊಂಡು ವರನ ಕಡೆಯವರನ್ನು ವಿವಾಹ ಮಂಟಪಕ್ಕೆ ಕರೆದುಕೊಂಡು ಹೋಗುತ್ತಿದ್ದಾರೆ. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.
ಶ್ರೀರಾಮಚಂದ್ರ ಕೃಪಾಲ ಭಜ ಮನ ಹರಣ ಭವ ಭಯದಾರುಣಂ. ಶ್ರೀರಾಮಚಂದ್ರ ಕೃಪಾಲ ಭಜ ಮನ ಹರಣ ಭವ ಭಯದಾರುಣಂ. ಶ್ರೀರಾಮ್ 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 ಶ್ರೀರಾಮ್.